Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೆ ನೋಡಿ. ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಬಂದೆ. ನೀರು ಕಾಯಕ್ಕಿಟ್ಟು ಈ ಕಡೆ ಅನ್ನ ಪಲ್ಯ ಅದೆಲ್ಲ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು, ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಬೇಗ ಬೇಗ ಎಲ್ಲ ಪೂಜೆ ಮುಗಿಸಿ ಒಂಬತ್ತು ದಿನ ಇರುತ್ತೆ ಇದು ಪೂಜೆ. ಡೈಲಿ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡಬೇಕು. ದೇವ್ರಿಗೆ ಹಂಗೆ ಕಂಕಣ ಹೂವು ಅದೆಲ್ಲ ಏರಿಸಿ ಪೂಜೆ ಮಾಡಿದೆ. ಮಾಡಿ ಹೂವಿನ ಕಡ್ಡಿ ಅದೆಲ್ಲ ಬೆಳಗಿ ನೋಡಿ ಈ ಥರ ಆಗಿದೆ ಪೂಜೆ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲ ಪೂಜೆ ಅದು ಆಯಿತು. ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪಲ್ಯ ಮಾಡಿ ಸ್ವಲ್ಪ ಚಪಾತಿ ಹಿಟ್ಟು ಮಾಡಿದ್ದೆ. ಚಪಾತಿ ಮಾಡಿ ಸ್ವಲ್ಪ ಅನ್ನ ಸಾಂಬಾರು ಮಾಡಿದೆ. ಮಾಡಿ ಬಾಕ್ಸ್ ಕಟ್ಟೋಕ್ಕೆ ರೆಡಿ ಮಾಡಿದೆ. ರೆಡಿ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಎದ್ದು ಬಟ್ಟೆ ತೊಳೆದು ಅದೆಲ್ಲ ಮಾಡೋದಕ್ಕೆ ಆಗುತ್ತೆ. ಮತ್ತು ಮಧ್ಯಾಹ್ನ ಏನೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಾನು ಸುಮ್ಮನೆ ಸುಮ್ಮನೆ ಇರಲಿಲ್ಲ, ಹಾಗಾಗಿ ಇದೇನು ವಿಡಿಯೋ ಮಾಡಲಿಲ್ಲ. ಬೆಳಗ್ಗೆ ಪೂಜೆದಷ್ಟೇ ವಿಡಿಯೋ ಮಾಡಿದ್ದೆ. ಮತ್ತು ಸಾಯಂಕಾಲ ಮಾಡಿದೆ ಅಷ್ಟೇ, ಮಧ್ಯಾಹ್ನ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ನೋಡಿ ಈ ಥರ ಅಡುಗೆ ಮಾಡ್ತಾಯಿದ್ದೆ ಬೇಗನೆ ಎದ್ದು. ಇಷ್ಟೆಲ್ಲ ಅಡುಗೆ ಮಾಡೋಷ್ಟೊತ್ತಿಗೆ ಆರು ಗಂಟೆ ಆಯಿತು. ಹಾಗೆ ಸ್ವಲ್ಪ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಅವೆಲ್ಲ ನೆನೆ ಹಾಕಿದ್ದೆ ನಮ್ಮ ಕೌಶಿಕನಿಗೆ ಕುಡಿಸ್ಬೇಕು ಅಂತ ಹೇಳಿ. ಅವನು ಇವಾಗ ತುಂಬಾ ವೀಕ್ ಆಗಿಬಿಟ್ಟಿದ್ದಾನೆ, ಅದಕ್ಕೆ ಅದನ್ನು ಮಾಡಿ ಕುಡಿಸಿದ್ರೆ ಸ್ವಲ್ಪ ಚಲೋ ಆಗುತ್ತೆ ಅಂತ ಹೇಳಿ ಮಾಡಿ ಕುಡಿಸಿದ್ದೀನಿ ನೋಡಿ. ಫೈನಲಾಗಿ ಪೂಜೆ ಈ ಥರ ಆಯಿತು ನಮ್ಮದು. ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಬೆಳಗ್ಗೆನೇ ಐದೂವರೆ ಏನೋ ಆಗಿತ್ತು. ಆವಾಗಲೇ ಇನ್ನೂ ಪೂರ ಕತ್ತಲಾಯಿತ್ತು. ಆ ಬಾಗಿಲಿಗೆ ದೀಪ ಹಚ್ಚಿ ಮತ್ತು ಅಲ್ಲಿ ಹೂವು ಅದೆಲ್ಲ ಏರಿಸಿ, ಇನ್ನೂ ಯಾರೂ ಎದ್ದಿರಲಿಲ್ಲ ನಾನು ಎದ್ದಾಗ. ನೋಡಿ ಯಾರೂ ಇಲ್ಲ, ಸೈಲೆಂಟಾಗಿತ್ತು ಬೆಂಗಳೂರು ಪೂರ, ಒಂದು ಸೌಂಡು ಕೇಳಿಸ್ತಾ ಇರಲಿಲ್ಲ. ಹಾಗೆ ಪೂಜೆ ಮಾಡಿ ಬೆಳಗಿನ ಜಾವ ಪೂಜೆ ಮಾಡೋಕ್ಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಯಾರೂ ಸೌಂಡ್ ಇರಲ್ಲ, ಏನೂ ಇರಲ್ಲ, ತುಂಬಾ ಖುಷಿಯಾಗುತ್ತೆ ಪೂಜೆ ಮಾಡೋಕ್ಕೆ. ಹಾಗೆ ಈ ಕಡೆ ಸ್ವಲ್ಪ ಪಲ್ಯ ಕಿತ್ತಿದ್ದೆ, ಪಲ್ಯ ಅದೆಲ್ಲ ಆಯಿತು. ಈ ಕಡೆ ಟೊಮೆಟೊ ಗೊಜ್ಜುನೂ ಆಯಿತು.
ನೋಡಿ ಯಾವ ಥರ ಆಗಿದೆ ಅಂತ. ಎಲ್ಲ ಬೇಗ ಬೇಗ ಅಡುಗೆ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಮತ್ತೆ ಮಧ್ಯಾಹ್ನ ಏನು ವಿಡಿಯೋ ಮಾಡಲಿಲ್ಲ. ಮತ್ತು ಸಾಯಂಕಾಲ ಸ್ಟಾರ್ಟ್ ಮಾಡಿದೆ ವಿಡಿಯೋ ಮಾಡೋಕ್ಕೆ. ನೋಡಿ, ಹಾಗೆ ನಮ್ಮ ಯಜಮಾನ್ರು ಬಂದಿದ್ದರು. ಅವ್ರು ಬಂದಮೇಲೆ ಹಾಗೆ ಸಾಯಂಕಾಲ ಊಟಕ್ಕೆ ಸ್ವಲ್ಪ ಕಿರಿಕ್ ಸಾರಿ ಸೊಪ್ಪು ತೊಗೊಂಬಂದಿದ್ರು. ಅದನ್ನು ಸೊಪ್ಪು ಸೋಸಿ ಟೊಮೊಟೊ ಸಾರು ಮತ್ತು ಚಾಗಿಟ್ಟಿದ್ದೆ. ಮತ್ತು ಸಾಯಂಕಾಲ ಆದಮೇಲೆ ದೀಪ ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಬೆಳಗಿ ಸಿಂಪಲಾಗಿ ಈ ಥರ ಪೂಜೆ ಮಾಡಿದ್ವಿ. ಇವತ್ತು ಮೊದಲನೇ ದಿನ ಪೂಜೆ ಮಾಡ್ತಾ ಇರೋದಕ್ಕೆ ಅಮ್ಮ ಹಾಗೆ ಮಾಡಬೇಡ, ಗೋಲ್ಡ್ ಸರ ಹಾಕಿ ಅಂತ ಹೇಳಿ ಅದು ನಿನ್ನೆನೇ ಕೊಟ್ಟಿದ್ದರು, ನಿನ್ನೆನೇ ಹಾಕಿದರು. ಅದಕ್ಕೊಂದು ಮಾಂಗಲ್ಯ ಸರ ಕಡಿಮೆ ಬಿದ್ದಿದೆ, ಅದನ್ನು ತೊಗೋಬೇಕು. ಅದನ್ನು ತೊಗೊಂಡು ಅದನ್ನು ಹಾಕಿದ್ವಿ ಅಂದರೆ ಅದರಲ್ಲಿ ಶಾಶ್ವತವಾಗಿರುತ್ತೆ ಲಕ್ಷ್ಮಿಗೆ ಅಂತ ಹೇಳಿ ಇವಾಗ ಸದ್ಯಕ್ಕೆ ಇದನ್ನು ಹಾಕು ಅಂತ ಹೇಳಿ ಅಮ್ಮ ಅದನ್ನು ಹಾಕಿದ್ದಾರೆ. ನೋಡಿ, ನಮ್ಮ ಚಿನ್ನಿ ಅವರಪ್ಪ ಬಂದಿದ್ದು ನೋಡಿ ತುಂಬಾ ಅಳ್ತಾ ಇದ್ಲು. ನಮ್ಮ ಕೌಶಿಕು ನೋಡಿ ಅಲ್ಲಿ ದೇವ್ರಿಗೆ ಸಹ ಮಾಡಿ ಭಂಡಾರ ಅದೆಲ್ಲ ಹಚ್ಕೊತಾ ಇದ್ದ ಅವನು. ನಮ್ಮ ಯಜಮಾನ್ರು ಬಂದ ತಕ್ಷಣ ನೋಡಿ ನನ್ನ ಮಗಳು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅವರನ್ನು ನೋಡಿ ತುಂಬಾ ಅಳ್ತಾ ಇದ್ಲು, ನನ್ನ ಎತ್ಕೊ ಅಂತ ಹೇಳಿ. ಅವರು ಅದೇ ಬಂದಿದ್ರಲ್ವ, ಕೈಗೆ ಮರೆಯೋದೆಲ್ಲ ತೊಗೊಂಡು ತೊಳ್ಕೊಂಡು ಬಂದು ಎತ್ಕೊತೀನಿ ಇರು ಅಂತ ಹೇಳಿದರು. ಹಾಗೆ ಕಿರಿಕ್ ಸಾರಿ ಸೊಪ್ಪು ತೊಗೊಂಡು ಬಂದಿದ್ದರು ನೋಡಿ. ಇವತ್ತೇನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಮ್ಮ ಚಿನ್ನಿ ಸುಮ್ಮನೆ ಇರಲಿಲ್ಲ. ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.